ಮಂತ್ರಿಗಳಿಂದ ಮಂತ್ರಿಗಳಿಗೆ ಗ್ಯಾರಂಟಿ, ಗ್ಯಾರಂಟಿ. ಓಲೈಕೆ ಪಿತಾಮಹ ಸಿದ್ದರಾಮಯ್ಯನವರಿಗೆ ಹೇಳಿ ಧಿಕ್ಕಾರ. ಓಲೈಕೆ ಪಿತಾಮಹ ಸಿದ್ದರಾಮಯ್ಯನವರಿಗೆ ಹೇಳಿ ಧಿಕ್ಕಾರ.
ನಾಲ್ಕು ಪರ್ಸೆಂಟ್ ಮೀಸಲಾತಿ ತುಷ್ಟೀಕರಣ ರಾಜಕಾರಣವನ್ನು ಮಾಡ್ತಕ್ಕಂಥ ಈ ಕಾಂಗ್ರೆಸ್ ಸರ್ಕಾರಕ್ಕೆ ನಾವೆಲ್ಲ ಧಿಕ್ಕಾರವನ್ನು ಕರೆಯಬೇಕಾಗ್ತದೆ. ಇವತ್ತು ಏನು ನ್ಯಾಯ ಕೇಳೋಕೆ ಹೋಗಿರ್ತಕ್ಕಂಥ ನಮ್ಮ ಹದಿನೆಂಟು ಶಾಸಕರನ್ನು ಆರು ವರ್ಷ ಕಾಲ ಉಚ್ಚಾಟನೆ ಮಾಡಿದ್ದಾರೆ, ಆರು ತಿಂಗಳು ಉಚ್ಚಾಟನೆ ಮಾಡಿದ್ದಾರೆ. ಇವತ್ತು ಏನಪ್ಪಾ ಅಂತಂದ್ರೆ, ಹಿಂದೆ ನಮ್ಮ ಅಧ್ಯಕ್ಷ ಹೇಳ್ದಂಗೆ ವಿಧಾನ ಪರಿಷತ್ನಲ್ಲಿ ಧರ್ಮೇಗೌಡ ಅಂತ ಒಬ್ಬ ಏನು ಕ್ರಮ ತಗೊಂಡಿಲ್ಲ. ನಮ್ಮ ನಮ್ಮ ಬಿಜೆಪಿ ಶಾಸಕರು ಏನು ನ್ಯಾಯ ಕೇಳಕ್ ಹೋದ್ರು, ಏನ್ರಿ ಇದು ಅನ್ಯಾಯ ಆಗ್ತದೆ, ಹನಿ ಡ್ರಾಪ್ ಆಗ್ತದೆ, ಇದ್ರ ಬಗ್ಗೆ ಶಾಸಕರು ಏನ್ ಇವತ್ತು ಹನಿ ಡ್ರಾಪ್ ವಿಚಾರವನ್ನು ಮಾತನಾಡಕ್ ಹೋದಾಗ ಅವರು ನಮ್ಮನ್ನ ಆರು ತಿಂಗಳು ಬರಬೇಡ್ರಿ, ನೀವು ಯಾವುದೇ ವಿಧಾನಸಭೆ ಒಳಗೂ ಬರಬೇಡ್ರಿ, ವಿಧಾನಸಭೆಗೂ ಬರಬೇಡಿ, ನೀವು ಯಾವ್ದು ಆರು ತಿಂಗಳಿಂದ ಯಾವ್ದು ನಿಮ್ಗೆ ಮತನೂ ಹಾಕ್ಸಲ್ಲ, ನಿಮ್ದು ಯಾವುದು ಯಾವ್ದೋ ವಿವಿಧ ಕ್ಷೇತ್ರಗಳಲ್ಲಿ ನಿಮ್ದು ಯಾವುದನ್ನ ಪಾರ್ಟಿಸಿಪೇಟ್ ಬೇಕಂತ ಒಂದು ಅಜೆಂಡಾವನ್ನು ಏನಿದು ಇವ್ರ ಅಪ್ಪನ ಸರ್ಕಾರನ ಹಿಂದೆ ಮಹಾನ್ ಎಂತೆಂತ ಸ್ಪೀಕರ್ಗಳಿದ್ರು, ಆದ್ರೆ ಇಂಥ ಕೆಟ್ಟ ದುಷ್ಟ ಸ್ಪೀಕರ್ ನಾವೆಂದೂ ಈ ಕರ್ನಾಟಕ ರಾಜ್ಯದಲ್ಲಿ ನೋಡ್ಲೇ ಇಲ್ಲ ಇಲ್ಲ. ಇಂಥ ಇವರ ಏಕ ಪಕ್ಷೀಯ ನಿರ್ಧಾರವನ್ನು ನಾವೆಲ್ಲರೂ ಖಂಡಿಸ್ಬೇಕು.
ಇವತ್ತು ಆ ಹೋರಾಟವನ್ನು ಹಮ್ಮಿಕೊಂಡಿದ್ದೀವಿ. ಈ ಈ ಹೋರಾಟ ಬೃಹತ್ತಾಗಿ ನಮ್ಮ ರಾಜ್ಯಾಧ್ಯಕ್ಷರು ಹೇಳಿದ್ರು, ಇದು ಹಿಂದೆ ತೆಗೆಯೋವರೆಗೂ ನಾವು ಬಿಡೋದಿಲ್ಲ, ಬೃಹತ್ವಾದ ಹೋರಾಟವನ್ನು ಹಮ್ಮಿಕೊಳ್ಬೇಕಾಗ್ತದೆ ಅಂತ. ಪ್ರತಿ ಮಂಡಲದಲ್ಲೂ ಇವತ್ತು ನಾವು ಹೋರಾಟವನ್ನು ಹಮ್ಮಿಕೊಳ್ತಾ ಇದ್ದೀವಿ. ಈ ತುರ್ತಾಗಿ ಕರೆದಂತ ಇಷ್ಟು ಜನ ಇವತ್ತು ಬಂದಿದ್ದೀರಿ, ಮತ್ತೆ ಎಲ್ಲಿ ನೀರು ಕುಡಿದಿದ್ದೀರಿ. ಇವತ್ತು ಇಪ್ಪತ್ತೈದು ಸಾವಿರ ನಮ್ಗೆ ಬಿಟ್ಟಿ ಕೊಡಿ, ನಮ್ಗೆ ಬಸ್ ಸಿಗ್ಲಿಲ್ಲ, ನೀವಾಗಿ ನೀವೇ ಘೋಷಣೆ ಮಾಡಿದಿರಿ, ಹಣವನ್ನು ಹಿಂದೂಗಳ ವಿರೋಧಿ ಇದ್ದೀರಿ, ಇರ್ತಕ್ಕಂಥ ಹಣವನ್ನು ದೋಚ್ತಾ ಇದ್ದೀರಿ, ರಿಸರ್ವ್ ಆಗಿ ಇಡ್ಲಿಲ್ಲ, ಬರೀ ಮುಸ್ಲಿಂ ಮಕ್ಕಳ ತಲೆ ಮೇಲೆ ಬೀಳ್ತದೆ, ಸರ್ವ್ ಮಾಡೋಂಥ ಯೋಗ್ಯತೆ ಇಲ್ಲ. ನೀವು ಇವರು ಬೇರೆ ಬೇರೆ ಮುಸಲ್ಮಾನರಿಗೆ I A S I ಪಕ್ಷ ಒಂದು ಗೌರವ ಐತೆ, ಅದನ್ನ ಯಾರು ಒಬ್ಬನ್ನ ಸದಸ್ಯನ ಹೆಂಗ್ ನಡೆಸ್ಕೊಬೇಕು ಅಂತ ಗೊತ್ತಿತ್ತು. ಹಂಗಾಗಿ ಅವರನ್ನು ಆರು ತಿಂಗಳ ಕಾಲ ಸಸ್ಪೆಂಡ್ ಮಾಡಲಿಲ್ಲ. ನಾಮಕಾವಸ್ಥೆಗೆ ಅವ್ರಿಗೆ ಒಂದು ತಿಳಿ ಹೇಳಿಕೆಯನ್ನು ಹೇಳಿ ಅದು ವಾಪಸ್ ತಗೊಂಡಿದ್ರು. ಈ ಕೂಡಲೇ ಇವರು ಆರು ತಿಂಗಳಿಗೆ ಸಸ್ಪೆಂಡ್ ಮಾಡಿದಿರಿ, ಈ ಸಸ್ಪೆಂಡ್ ಆದೇಶವನ್ನು ಈ ಕೂಡಲೇ ವಾಪಸ್ ತೆಗಿಬೇಕು. ಇಲ್ಲದೆ ಹೋದ್ರೆ ಅದ್ರ ಬಗ್ಗೆನೂ ಹೋರಾಟವನ್ನು ಅದೆಲ್ಲ ಸೇರಿಸಿ ಹೋರಾಟವನ್ನು ಹಮ್ಮಿಕೊಳ್ತಾ ಇದ್ದೀವಿ. ಇವತ್ತು ಬಾ ಕಾಂಗ್ರೆಸ್ ಏನ್ ಮಾಡ್ಬೇಕು ಅಂತ ಗೊತ್ತಿಲ್ದಿರ ಏಕಾಏಕಿ ಅದನ್ನ ನಿಲ್ಸಿದ್ರಿ. ಇವತ್ತು ಅದನ್ನೇ ಕಾನೂನು ಚೌಕಟ್ಟಲ್ಲಿ ಮಾಡೋಕ್ಕಾಗಿದ್ರೆ ಒದ್ದಾಟದಲ್ಲಿ ಇವತ್ತು ಯಾರ್ಯಾರ ಕಾನೂನು ತಜ್ಞರನ್ನ ಸಲಹೆ ತಗೊಂಡು ಇವತ್ತು ಅಕ್ರಮನ ಸಕ್ರಮ ಕೊಟ್ಟಂತ ಭಾಗ್ಯ ಈ ಕೈಯಲ್ಲಿ ಕೊಟ್ಟಿದ್ದೀರಿ, ಹೆಂಗಸರಿಗೆ ಹೊಡೆದು ಕಿತ್ಕೊಳ್ತೀರಿ, ಇಂಥ ತೊಲಗಬೇಕು ಅಂತ ಹೇಳಿ ತಮ್ಮೆಲ್ಲರ ಮುಖಾಂತರ ಆಗ್ರಹ ಮಾಡಿ.
ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಕೆಳಗೆ ಕಾಣುವ ಬೆಲ್ ಬಟನ್ ಕ್ಲಿಕ್ ಮಾಡಿ.